ನಾನು ಪೆಹಲ್ಗಾಮ್ಗೆ ಹೋಗಿದ್ದೆ. 3 ತಿಂಗಳ ಹಿಂದ್ಗಡೆ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನ ಅವರು ದಾಳಿ ಮಾಡಿದ್ರು. ನಾನು ಹೋಗಿದ್ದೆ ಅಲ್ಲಿ ಪೆಹಲ್ಗಾಮಿಗೆ. karnataka ದ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ನನಗೆ ಕಳಿಸಿದ್ರು, ನಾನು ಹೋಗಿದ್ದೆ. ನನಗೂ ಭಯ ಯಾವ ಕಾರಣದಲ್ಲಿ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಎಲ್ಲಿ ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗುತ್ತೆ ಅಂತ ನನಗೂ ಭಯ ಇತ್ತು. ಆದ್ರೆ ಹೋದೆ ನಾನಲ್ಲಿ ಧೈರ್ಯವಾಗಿ ಹೋಗಿ ಅಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ನಾವು ಕರೆ ತಂದ್ವಿ. ಅಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿದ್ದಾರೆ. ಅವತ್ತು ಪೆಹಲ್ಗಾಮ್ನಿಂದ ಡೆಲ್ಲಿಗೆ ನಾವು ಸ್ವಂತ ಫ್ಲೈಟ್ ಮಾಡಿ ತಂದ್ವಿ. ಚಪ್ಪಾಳೆ ಹೊಡಿತಕ್ಕಂಥದ್ದಲ್ಲ. ಅವತ್ತು ರೆಗ್ಯುಲರ್ ಫ್ಲೈಟ್ ಪ್ರೈಸ್ ಏನಿತ್ತು ಗೊತ್ತಾ? 73,000 ರೂಪಾಯಿ ಇತ್ತು. ಯಾವ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ modi ಸರ್ಕಾರ ಪೆಹಲ್ಗಾಮ್ನಲ್ಲಿ ಯಾರ್ಯಾರು ಸಿಲುಕಿದ್ರು ಅವ್ರು ಎಲ್ಲರೂ ಬಹುತೇಕ 99% ಹಿಂದೂಗಳೇ ಇದ್ರು. ಇವ್ರು ದಿನಾ ಬೆಳಗ್ಗೆ ಎದ್ರೆ ನೋಡಿದ್ರೆ ಹಿಂದೂ ಪರ ಭಾಷಣ ಮಾಡ್ತಾರೆ. ಎಲ್ಲಾ ರಾಜ್ಯಗಳಿಂದ ಬಂದಿರತಕ್ಕಂಥ ಹಿಂದೂಗಳಿಗೆ ಒಂದು ಸ್ಪೆಷಲ್ ಏರ್ಕ್ರಾಫ್ಟ್ ಮಾಡಲಿಲ್ಲ. ಆ ಇಂಡಿಗೋ ಫ್ಲೈಟ್ಗೆ ಪ್ರೈಸು ಕಮ್ಮಿ ಮಾಡಂತೂ ಹೇಳಿಲ್ಲ. 73,000 ರೂಪಾಯಿ ಒಂದು ಟಿಕೆಟ್ ಸರ್. ಭಾಷಣ ನೋಡಿ ಮತ್ತೆ ಇಲ್ಲಿ ಬಂದು ಮಾತನಾಡ್ತಾರೆ. ಯಾವ ಪಾಕಿಸ್ತಾನ ವಿರುದ್ಧ ಇವ್ರು ಮಾತನಾಡ್ತಾರೆ? bjp ಅವರು ಪಾಕಿಸ್ತಾನ ಸ್ನೇಹಿತರು ಅವರು. ನೀವು ನೋಡಿ, ಅಡ್ವಾಣಿ ಪಾಕಿಸ್ತಾನಿಗೆ ಹೋಗಿದ್ರು, ನರೇಂದ್ರ modi ಸಾಹೇಬರು ಪಾಕಿಸ್ತಾನ ಹೋಗಿ ನವಾಜ್ ಶರೀಫ್ ಕೇಕ್ ತಿಂದು ಬಂದ್ರು. ವಾಜಪೇಯಿ ಸಾಹೇಬರು ಕೂಡ ಪಾಕಿಸ್ತಾನಿಗೆ ಹೋಗಿದ್ರು. ಇವ್ರು ಬಸ್ ಇವರೇ ಬಿಟ್ಟಿದ್ರು ಪಾಕಿಸ್ತಾನಿಗೆ. ಇವರಿಗೆ ಪಾಕಿಸ್ತಾನ ಇಲ್ಲ ಅಂತಂದ್ರೆ ದುಡಿಮೆನೇ ಇಲ್ಲ ಇವರಿಗೆ. ಪಾಕಿಸ್ತಾನ ಇಲ್ಲ ಅಂದ್ರೆ, ಮುಸಲ್ಮಾನ್ ಇಲ್ಲ ಅಂದ್ರೆ ಓಟೇ ಇಲ್ಲ ಇವರಿಗೆ. ಇವರು ದಿನಾ ಬೆಳಗ್ಗೆ ಎದ್ದು ಮುಸಲ್ಮಾನರಿಗೆ, ಪಾಕಿಸ್ತಾನಿಗೆ, ಅಫ್ಘಾನಿಸ್ತಾನಿಗೆ ಬೈಯೋದು ಬಿಟ್ರೆ ಇವ್ರಿಗೆ ಬೇರೆ ಏನು ಗುರ್ತಿಲ್ಲ. ಅದಕ್ಕೆ modi ಸಾಹೇಬ್ರು ಲಾಸ್ಟಿಗೆ ಚುನಾವಣೆಯಲ್ಲಿ ಅದನ್ನೇ ಹೇಳಿದ್ರು, ಮಂಗಳಸೂತ್ರ ಮುಸಲ್ಮಾನ, ಮಂಗಳಸೂತ್ರ ಮುಸಲ್ಮಾನ. ಯಾವ ಪ್ರಧಾನಮಂತ್ರಿ 10 ವರ್ಷ ಆಡಳಿತ ಮಾಡಿ ಈ ದೇಶದ ಜನರಿಗೆ ಯಾವ ಬೇಸಿಸ್ ಮೇಲೆ ಓಟನ್ನು ಕೇಳಿದಾರೆ ನೋಡಿ. ನನ್ನ ಅವಧಿಯಲ್ಲಿ ಇಷ್ಟು ಪರ್ಸೆಂಟ್ GDP ಆಗಿದೆ, ಇಷ್ಟು ಯುವಕರಿಗೆ ಕೆಲಸ ಕೊಡಿಸಿದ್ದೇನೆ, ಇಷ್ಟು ನಾನು ಎಕ್ಸ್ಪೋರ್ಟ್ ಆಗಿದೆ, ಇಂಪೋರ್ಟ್ ಆಗಿದೆ, ಇಷ್ಟು ಇಂಡಸ್ಟ್ರಿಗಳು ತಂದಿದ್ದೇನೆ, ಇಷ್ಟು FDI ಮಾಡಿದ್ದೇನೆ, ಅದರ ಬಗ್ಗೆ ಚರ್ಚೆನೇ ಇಲ್ಲ. ಯದಿ ಆಪ್ congress ಕು ಲೇಕೆ ಆಯಂಗೆ, ಇಂಥವೆಲ್ಲ ಡೈಲಾಗ್ಗಳು ಹೇಳಿ ಹೇಳಿ ಜನಕ್ಕೆ ಸುಳ್ಳು ಹೇಳಿ, ಆ ಪತ್ರಿಕಾ ಮಾಧ್ಯಮದವರು ಟಿವಿಯಲ್ಲಿ ದಿನಾ ಬೆಳಗ್ಗೆದ್ರೆ ಸುಳ್ಳನ್ನು ಹೇಳಿ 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 ಜನರಿಗೆ ತಿರೋಗತಿಗೆ ತಂದ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಬಹಳ ಪ್ರಜ್ಞಾವಂತ ಮತದಾರರು. ಇದು 5,60,000 ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥ ಜಾಗ ಇದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ 20% ನಮ್ಮದು ಲಿಟ್ರಸಿ ಇತ್ತು, ಇವತ್ತು 74% ಲಿಟ್ರಸಿ ಇದೆ ಬಂಧುಗಳೇ. ಯಾ ಮೂಲಿಗೆ ಬಂದು ದೇಶ ಸಿಲುಕಿದೆ ನೋಡಿ. ಯಾವ ವಿಚಾರದ ಮೇಲೆ ಓಟ್ಗಳು ಇಲ್ಲ ಇಲ್ಲ ಇಲ್ಲಿ ಪಾಲಿಸಿ ಮೇಲೆ, ಪ್ರೋಗ್ರಾಮ್ ಮೇಲೆ ಓಟ್ ಕೇಳಂಗಿಲ್ಲ. ಬರೀ ಹಿಂದೂ ಮುಸ್ಲಿಂ ಧರ್ಮದ ಮೇಲೆ ಇವತ್ತು ದೇಶ ತಂದು ನಿಂದಿರಿಸಿದ್ದಾರೆ. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ. ಇವತ್ತು ರಾಹುಲ್ ಗಾಂಧಿ ಅವರು ನೀವು ರಾಹುಲ್ ಗಾಂಧಿ ಅವ್ರನ್ನ ಬಹಳ ಯೂತ್ congress ನವರು ನೀವು ಬೇಕಿದ್ರೆ ಬರೆದಿಟ್ಕೊಳ್ಳಿ, ಸುವರ್ಣಾಕ್ಷರದಲ್ಲಿ ಬರೆದಿಟ್ಕೊಳ್ಳಿ. ಮುಂದ್ಗಡೆ ಸಿಲೆಬಸ್ನಲ್ಲಿ ಮೋಟಿವೇಶನ್ ಯಾವ ರೀತಿ ಮೋಟಿವೇಟ್ ಆಗ್ಬೇಕಂತಕ್ಕಂಥದ್ದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರು ಚಾಪ್ಟರ್ ಬರ್ತಾ ಇದ್ದಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನೇನು ರಾಹುಲ್ ಗಾಂಧಿ ಅವರು ಪ್ಲೀಸ್ ಮಾಡ್ಲಿಕ್ಕೆ ಮಾತನಾಡ್ತಾ ಇಲ್ಲ. 10 ವರ್ಷವರೆಗೆ ಆ ಮನುಷ್ಯನ ಇರ್ತಕ್ಕಂಥ ಎಲ್ಲ ಮೌಲ್ಯಗಳನ್ನ ರಾಹುಲ್ ಗಾಂಧಿ ಅವರಿಗೆ ಪಪ್ಪು ಅಂದ್ರು, ನಿನ್ನ ರಕ್ತ ಯಾರು, ನಿಮ್ಮ ಅಪ್ಪ ಯಾರು, ನಿಮ್ಮಮ್ಮ ಯಾರು, ನೀನ್ ಯಾರು, ಇಲ್ಲ ಬರೋದೆಲ್ಲ ಅವ್ರ ವಿರುದ್ಧವಾಗಿ ಮಾತನಾಡಿದ್ರು. ಆ ಮನುಷ್ಯ ಸಹಿಸ್ಕೊಂಡ. ಬೇರೆಯಾಗಿದ್ರೆ ಉರುಳಾಕೊಂಡಿರೋರು. ತಮಾಷೆ ಹೇಳ್ತಿಲ್ಲ ನಿಮಗೆ, ತಮಾಷೆ ಹೇಳ್ತಿಲ್ಲ. ಪಾರ್ಲಿಮೆಂಟ್ ಒಳಗೆ, ಪಾರ್ಲಿಮೆಂಟ್ ಹೊರಗೆ, ಟಿವಿನಲ್ಲಿ, ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಇಂಟರ್ವ್ಯೂ ಕೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಪಪ್ಪು ಅಂತ ಕರೆದ್ರು. ಚಪ್ಪನಿಂಚಕ ಸೀನ ಇರ್ತಕ್ಕಂಥ ಪ್ರಧಾನಮಂತ್ರಿಯವರು ಒಂದು ಇಂಟರ್ವ್ಯೂನು ಮಾಡಲಿಲ್ಲ, ಒಂದು ಇಂಟರ್ವ್ಯೂನು ಮಾಡಿಲ್ಲ. ಅದಕ್ಕೆ ನಾವಿಲ್ಲಿ ಉತ್ತರ ಕನ್ನಡದಿಂದ, ಉತ್ತರ ದಕ್ಷಿಣದಿಂದ ಪ್ರಾರಂಭ ಮಾಡೋಣ. ಇದೇ ಸೈನ್ ಕಾಲೇಜುಗಳಿಗೆ ಹೋಗೋಣ. ಈ ದೇಶದ ಪ್ರಧಾನಮಂತ್ರಿ Press meet ಮಾಡಬೇಕಾ ಮಾಡಬಾರ್ದು ಅಂತ ಒಂದು ಚರ್ಚೆ ತಗೊಳ್ರಿ. ನೀವು ಚರ್ಚೆ ತಗೊಳ್ಳಿ. ಈ ದೇಶದ ಪ್ರಧಾನಮಂತ್ರಿ ತಿಂಗಳಿಗೆ ಒಂದ್ಸಲಿ Press meet ಮಾಡ್ಬೇಕು. ಫಾರಿನ್ ಹೋಗಿನ ಮುಂಚೆ ಮಾಡಿ ಅಥವಾ ಬಂದ್ಮೇಲೆ ಮಾಡಿ. ಚೈನಾಗ ಹೋಗ್ತಾರೆ, ಚೈನೀಸ್ ಬರಂಗಿಲ್ಲ. ಅಮೆರಿಕಕ್ಕೆ ಹೋದ್ರೆ ಇಂಗ್ಲಿಷ್ ಬರಂಗಿಲ್ಲ. ಹೆಂಗೆ ಮತ್ತೆ ಕಮ್ಯುನಿಕೇಶನ್ ಹೆಂಗೆ? ಟೆಲಿಪ್ರಾಂಪ್ಟರ್. ರಾಹುಲ್ ಗಾಂಧಿ ಅವರು ಹಿಗ್ಗಾಮುಗ್ಗ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ಆ ಮನುಷ್ಯ ಟೆಲಿಪ್ರಾಂಪ್ಟರ್ ಇಲ್ಲ ಹಂಗೆ ಹಾನೆಸ್ಟ್ ಆಗಿ ಉತ್ತರವನ್ನು ಕೊಡ್ತಾನೆ. ನಿಮಗೆ ಟೆಲಿಪ್ರಾಂಪ್ಟರ್ ಇಲ್ಲ ಅಂದ್ರೆ ಉತ್ತರನೇ ಕೊಡಕ್ ಬರೋದಿಲ್ಲ. ಇವತ್ತು ಅಂತವ್ರು ಪ್ರಧಾನಮಂತ್ರಿ ಆಗಿ ನಮ್ಮ ದೇಶದ ಬಗ್ಗೆ ಹೇಳುತ್ತೆ ಹೋದ್ರೆ ಇನ್ನ ನನಗೆ ಒಂದ್ ತಾಸು ಅವಕಾಶ ಕೊಟ್ಟರು ಇನ್ನ ಕಮ್ಮಿನೇ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.